Hi friend, good morning. So ಇವತ್ತು sunday vlog ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗ ಪೂರಿ ಮಾಡೋಕ್ಕೆ ಹೇಳಿದ್ದ. ಸೊ ಅದನ್ನೆಲ್ಲ ನಾನು ಇವಾಗ ಕಲಸೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಅವನು ನಾನು ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ ಬರ್ತಾಯಿದ್ದ ಅವಾಗವಾಗ. ಓಕೆ ಫ್ರೆಂಡ್, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವೀಡಿಯೋಗಳು ಇದೇ ಥರ ಬರ್ತಾ ಇರುತ್ತೆ ಡೈಲಿ. ನೋಡಿ, ಅವನು ಬಂದು ನಂಗೆ ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ ಹೇಳಿ ಹಿಟ್ಟೆಲ್ಲ ಒತ್ತಾ ಇದ್ದಾನೆ. ಸೊ ಹಾಗೆ ನಮ್ಮ ಯಜಮಾನ್ರು ಬಂದರು, ಅವರೂ ಸ್ವಲ್ಪ ಟಿಫನೆಲ್ಲ ಹಾಕೋತಾ ಇದ್ರು. ನನ್ನ ಮಗನಿಗೆ ಅಂದರೆ ಪೂರಿ, ಚಪಾತಿ, ದೋಸೆ ಅಂದರೆ ಅವನಿಗೆ ತುಂಬ ಇಷ್ಟ ಆಗ್ತಿರುತ್ತೆ. ಸೊ ಅವ್ನು ಕೇಳಿದ, ಮಮ್ಮಿ ಮಾಡು ಇವತ್ತು ಅಂತೇಳಿ. ಅದಕ್ಕೆ ಚಟ್ನಿ ಮತ್ತು ನಾನು ಬೆಂಡೆಕಾಯಿ ಸ್ವಲ್ಪ ಗೊಜ್ಜು ಮಾಡ್ಕೊಂಡಿದ್ದೆ. ನೈಟದ್ದು ಬೆಂಡೆಕಾಯಿ ಗೊಜ್ಜಿತ್ತು ಅಷ್ಟೇ. ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ, ಕಡಲೆಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ತಿಂದ ಅವನು. ಮತ್ತು ಯಾವಾಗೂ ಬರ್ತಾ ಇರ್ತಾನೆ, ಮಮ್ಮಿ ಹೆಲ್ಪ್ ಮಾಡ್ತೀನಿ ನಾನು ಅಂತೇಳಿ. ಸ್ವಲ್ಪ ಅಂದರೆ ವೀಡಿಯೋ ನಾನು ಓಕೆ ಫ್ರೆಂಡ್, ನಾನು ಈ ಥರ ಏನೋ ಮಾಡ್ಕೋತೀನಿ ಅಂತಂದರೆ ಚಿಕ್ಕದೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದರಲ್ಲೇ ಮಾಡ್ಕೋತಾ ಇರ್ತೀನಿ ಫ್ರೆಂಡ್. ಸಾಕಾಗುತ್ತೆ ಸುಮ್ಮನೆ, ಇಲ್ಲ ಅಂದರೆ ಎಣ್ಣೆ ಎಲ್ಲ ವೇಸ್ಟ್ ಆಗ್ತಿರುತ್ತೆ. ಮತ್ತೆ ಏನು ಯೂಸ್ ಮಾಡೋಂಗಿಲ್ಲ ಎಲ್ಲ ವೇಸ್ಟ್ ಆಗುತ್ತೆ, ಸಾಕು ಅದರಲ್ಲೇ ಒಂದೊಂದೇ ಹಾಕೋತಾ ಇದ್ದೆ. ಅದು ಚಿಕ್ಕದೊಂದು ಬಾಣಲಿ ಇತ್ತು, ಅದರಲ್ಲೇ ಮಾಡ್ಕೋತೀವಿ. ಏನಾದರೂ ಇದ್ದರೆ ಚಿಕ್ಕ ಪುಟ್ಟದೆಲ್ಲ ಇದ್ದರೆ, ಚಿಕ್ಕ ಚಿಕ್ಕ ಸ್ವಲ್ಪ ಬೋಂಡಗಳು ಮಾಡೋದು ಆ ಥರ ಎಲ್ಲ ಇದ್ದರೆ ಇದರಲ್ಲೇ ಮಾಡ್ಕೋತಾ ಇರ್ತೀನಿ. ಅಮ್ಮ ಏನು ಇಷ್ಟೊಂದು ಚಿಕ್ಕದು ಇಟ್ಕೊಂಡಿದ್ಯಾ ಅಂತ ಇದ್ರು, ಸಾಕು ಅಮ್ಮ ಬಿಡು, ಸುಮ್ಮನೆ ಎಣ್ಣೆನೂ ವೇಸ್ಟ್ ಆಗುತ್ತೆ, ಮತ್ತೇನು ಯೂಸ್ ಮಾಡೋಂಗಿಲ್ಲ ಮತ್ತೆ ಅದನ್ನು, ಅದಕ್ಕೆ ಹೇಳಿ ಅದನ್ನೇ ಇಟ್ಕೊಂಡಿದ್ದೀನಿ ನಾನು. ಓಕೆ, ರೆಡಿ ಆಗ್ತಾಯಿದೆ ಫ್ರೆಂಡ್ ಇವಾಗ. ನೀವೇನು ಮಾಡ್ತಾ ಇರ್ತೀರ ಸಂಡೇ ಟೈಮಲ್ಲೆಲ್ಲ? ನಿಮ್ಮದು ಅದೇ ಥರ ಕ್ಲೀನಿಂಗ್ ಎಲ್ಲ ಮಾಡ್ಕೋತೀರಾ ಏನು ಹೇಗೆ ಅಂತ ಹೇಳಿ. ಸೊ ಹಾಗೆ ನಾನು ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಅದನ್ನು ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ ನಾನು. ಸ್ವಲ್ಪ ನೋಡಿ, ಅಂದರೆ ಜಾಸ್ತಿ ಬಟ್ಟೆ ಯೂಸ್ ಮಾಡೋಕ್ಕೆ ಹೇಳಿದರು ನಮಗೆ, ಬಟ್ಟೆಲ್ಲ ಇಟ್ಕೊಳ್ಳಿ ಸ್ವಲ್ಪ ಫ್ರೂಟ್ಸು ತರಕಾರಿ ಎಲ್ಲ ಅಂತೇಳಿ. ಅಂದರೆ ಬಟ್ಟೆ ಬ್ಯಾಗ್ ಯೂಸ್ ಮಾಡ್ತಾ ಇರ್ತೀನಿ. ತುಂಬ ಸ್ವಲ್ಪ ಕಮ್ಮಿ ಕವರ್ಸ್ ಯೂಸ್ ಮಾಡೋದು. ಮತ್ತು ಇದು ಅಷ್ಟೇ, ಜಾಸ್ತಿ ಅದು ಇದು ಏನಾದ್ರೂ ಊಟ ಎಲ್ಲ ಇಡೋದು ಅದೆಲ್ಲ ಏನು ಬೇಡ ಅಂತ ಹೇಳ್ತೀನಿ. ನಮ್ಮಮ್ಮ ಸ್ವಲ್ಪ ಇಡ್ತಾ ಇರ್ತಾರೆ ಅವಾಗವಾಗ. ಮತ್ತು ಏನು ಬೇಕಾಗಿರುತ್ತೆ ಅಷ್ಟು ಮಾತ್ರ ಇಟ್ಕೋಬೇಕು ಫ್ರೆಂಡ್. ತುಂಬ ಸುಮ್ಮನೆ ಫುಡ್ ಐಟಮ್ಸು ಅದೆಲ್ಲ ಇಟ್ಟರೆ ನನಗೆ ಇಷ್ಟವೂ ಆಗೋದಿಲ್ಲ. ಏನೋ ಒಂದಿನ ಇವತ್ತೇನಾದ್ರು ದೋಸೆ ಹಿಟ್ಟೆಲ್ಲ ಮಾಡ್ತೀವಿ ಅಂದರೆ ಇವತ್ತು ಮಾಡ್ಕೋತೀವಿ ಅಂದರೆ ಅಟ್ಲೀಸ್ಟ್ ನಾಳೆ ಸಾಯಂಕಾಲ ಅಷ್ಟ್ರಲ್ಲಿ ಖಾಲಿ ಆಗಬೇಕು. ಒಂದಿನ ಇದ್ದರೆ ಸಾಕಾಗುತ್ತೆ. ಸುಮ್ಮನೆ ಇಟ್ಕೊಂಡು ಇಟ್ಕೊಂಡು ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋದು ಆ ಥರ ಎಲ್ಲ ಆಗ್ತಿರುತ್ತೆ. ಸೊ ಅದಕ್ಕೆ ಆದಷ್ಟು ನಾನು ಅವಾಯ್ಡ್ ಮಾಡ್ಕೋತೀನಿ. ತುಂಬ ಅಂದರೆ ಯಾವ್ದು ಇಡಬೇಕು ಅಷ್ಟೇ ಇಡೋದು, ಬೇರೆ ಎಲ್ಲ ಏನು ಇಡೋಕ್ಕೆಲ್ಲ ಹೋಗೋದಿಲ್ಲ.
ಮತ್ತು ನಮ್ಮ ಹೆಲ್ತನ್ನು ನೋಡ್ಕೋಬೇಕು. ಸೊ ನಾವು ಚೆನ್ನಾಗಿದ್ರೆ ಅಲ್ವಾ, ಸೊ ಎಲ್ಲ ಮಾಡ್ಕೊಳ್ಳೋಕ್ಕಾಗುತ್ತೆ. ಸೊ ಹಾಗೆ ಇವತ್ತು ಸಂಡೇ ಫುಲ್ಲೆಲ್ಲ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಇರುತ್ತೆ. ಅದು ಸ್ವಲ್ಪ ಫ್ರಿಜ್ಜೆಲ್ಲ ಸ್ವಲ್ಪ ಜರ್ಸ್ಕೊತಾ ಐತೆ, ಅಂದರೆ ಹಿಂದೆ ಹೋಗ್ಬಿಡುತ್ತಲ್ಲ ಅದು ಸ್ವಲ್ಪ ವೈಬ್ರೇಷನ್ ಆಗಿ, ಅದಕ್ಕೆ ಸ್ವಲ್ಪ ಗ್ಯಾಪ್ ಬಿಡಬೇಕು ಹಿಂದೆ ಅಂತ ಹೇಳಿದರು. ಮತ್ತು ಇವಾಗ ಅದು ಇದು ಹೇಳ್ತಿರ್ತಾರೆ, ಸರಿಯಾಗಿ ಗಾಳಿ ಆಡಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಮುಂದೆ ಜರ್ಸ್ಕೊತಾ ಇದ್ದೆ. ಹಾಗೆ ನನ್ನ ಮಗನ ಕೂಗ್ತಾಯಿದ್ದ, ಅವನೆಲ್ಲ ಹೊರಗಡೆ ಹೋಗ್ತಿದ್ದ ಅವನು, ಅದಕ್ಕೇ ಹಾಗೆ ಮತ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಗಿತ್ತು. ಮತ್ತು ಹೊರಗಡೆ ಹಾಲ್ದು ಸ್ವಲ್ಪ ಬೆಡ್ಶೀಟೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಓಕೆ ಫ್ರೆಂಡ್, ಹಾಗೆಯೇ ನನ್ನ ವೀಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವೀಡಿಯೋಸ್ನ. ನನಗೆ ಹಾಗೆ ಆವಾಗಲೇ ಆಗ್ತಾ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದು ಲಾಸ್ಟಲ್ಲಿ ಫೋಟೋ ತೊಗೊಂಡಿದ್ದೆ ಫ್ರೆಂಡ್ ನಾನು, ಅದನ್ನು ಹಾಕಿದ್ದೆ ಅಷ್ಟೇ. ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆ ಥರ ಕ್ಲೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮನೆಯೆಲ್ಲ ನೋಡೋಕ್ಕೂ. ಓಕೆ ಫ್ರೆಂಡ್, thank you. ಹೀಗೆ ನನ್ನ ವೀಡಿಯೋ ನೋಡ್ತಾಯಿರಿ. Thank you friend.